ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿಬಾಬಾರವರು ನಾವು ಎಲ್ಲಿ ಕುಗ್ಗಿದ್ದೀವಿ, ಯಾವ ಜಾಗದಲ್ಲಿ ನಾವು ಬಿದ್ದಿದ್ದೀವೋ ಆ ಜಾಗದಿಂದ ನಮ್ಮನ್ನ ಹೇಗೆ ಹೊರ ಕರ್ಕೊಂಡು ಬರ್ತಾರೆ, ಹೇಗೆ ನಮ್ಮನ್ನ ಕಾಪಾಡ್ತಾರೆ, ನಮ್ಮ ಗೆಲುವಿನ ದಾರಿಗೆ ಹೇಗೆ ಪ್ರೋತ್ಸಾಹ ನೀಡ್ತಾರೆ, ಏನೆಲ್ಲ ಬದಲಾವಣೆಯನ್ನು ತರ್ತಿದ್ದಾರೆ ನಮ್ಮ ಜೀವನದಲ್ಲಿ, ಸಕ್ಸಸ್ ಅನ್ನೋ ಒಂದು ಜರ್ನಿ ನಮ್ಮ ಜೀವನದಲ್ಲಿ ಇದೆಯಾ, ಅದರಿಂದ ಪಾರ ಆಗೋದು ಹೇಗೆ ಅನ್ನೋದು ಎಲ್ಲದರ ಸೂಚನೆ, guidence, advice, ಸೊಲ್ಯೂಷನ್ ಎಲ್ಲ ಈ ಒಂದು ಸಂದೇಶದ ಮೂಲಕ ಕೊಡ್ತಿದ್ದಾರೆ ಸ್ನೇಹಿತರೆ. ಹಾಗಾದರೆ ಹೆಚ್ಚೇನು ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ಸಂದೇಶನ ತಿಳಿದುಕೊಳ್ಳೋಣ ಬನ್ನಿ. ತುಂಬಾ ಜನರು ಮದುವೆ ವಿಷಯದಲ್ಲಿ ಚಿಂತೆ ಮಾಡ್ತಿದ್ದೀರಾ. ಕೆಲವರಿಗೆ ಮದುವೆ ಸೆಟ್ ಆಗಿಲ್ಲ ಅಂತ ಚಿಂತೆ ಇದೆ, ಕೆಲವರಿಗೆ ಸೆಟ್ ಆಗಿದೆ, ಹುಡುಗ ಇಷ್ಟ ಇಲ್ಲ ಅಥವಾ ಹುಡುಗಿ ಇಷ್ಟ ಇಲ್ಲ, ತುಂಬಾನೇ ಒತ್ತಡದಿಂದ ಫೋರ್ಸ್ಫುಲಿ ಮನೆಯವರ ಒತ್ತಾಯಕ್ಕೆ ಮದುವೆ ಆಗ್ತಿದ್ದೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಂಥವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಸ್ವಲ್ಪ ತಾಳ್ಮೆಯಿಂದ ನೀವು ಪ್ರಯತ್ನ ಮಾಡಿ ಮನೆಯಲ್ಲಿ ಒಪ್ಪಿಸೋದ್ರಿಂದ ನೀವು ಅನ್ಕೊಂಡಂಗೆ ಮದುವೆ ಆಗೋ ಚಾನ್ಸಸ್ ಇದೆ. ಇನ್ನು ಕೆಲವ್ರಿಗೆ ಯಾರಿಗೆಲ್ಲ ಇಷ್ಟ ಇಲ್ಲ, ಫೋರ್ಸ್ಫುಲಿ ಆಗ್ತಿದ್ದೀರಲ್ಲ, ಅದನ್ನು ಸಹಿತ ನೀವು ಮುಕ್ತವಾಗಿ ಮಾತನಾಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಏನೂ ಮಾಡದೆ ಆಪ್ಷನ್ಸೇ ಇಲ್ಲ, ಮನೇಲಿ ಒಪ್ಕೋತಿಲ್ಲ ಅಂತ ಅಂದಾಗ ಇಲ್ಲಿ ನಿಮ್ಗೆ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಸೀರಿಯಸ್ ಆಗಿ ನೀವು ಆಕ್ಷನ್ಸ್ ನ ತಗೊಳ್ರಿ, ಪ್ರಯತ್ನಗಳನ್ನ ಮುಂದುವರಿಸ್ರಿ. ಪ್ರಯತ್ನಗಳು ನಾವ್ ಎಷ್ಟು ಮಾಡ್ತೀವೋ ಅಷ್ಟು ಫಲ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ನಿಮ್ಮ ತಂದೆ ತಾಯಿಗಳು ಅರ್ಥ ಮಾಡ್ಕೋತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ನನ್ ವಯಸ್ಸಾಗ್ತಾ ಇದೆ, ನನಗಿನ್ನು ಹೆಣ್ಣು ಸೆಟ್ ಆಗ್ತಿಲ್ಲ, ಗಂಡು ಸೆಟ್ ಆಗ್ತಿಲ್ಲ ಅನ್ನೋ ಒತ್ತಡ, ಅಸಮಾಧಾನ ಜಾಸ್ತಿ ಇದೆ ಮನಸ್ಸಲ್ಲಿ. ಅಂತವ್ರಿಗೆ ನನ್ನ ಆಶೀರ್ವಾದ ಕೃಪೆಯಿಂದ ನೀವು ಪ್ರಯತ್ನ ಮಾಡ್ರಿ. ಒಬ್ಬರ ಹಿರಿಯರ ಮಾರ್ಗದರ್ಶನದಿಂದ ನಿಮಗೆ ಬೇಕಾಗಿರ್ತಕ್ಕಂತಹ, ನಿಮ್ಮನ್ನ ಅರ್ಥ ಮಾಡ್ಕೊಂತಕ್ಕಂತಹ ಗಂಡಾಗಿರ್ಲಿ ಹೆಣ್ಣಾಗ್ಲಿ ಸಿಗ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸ್ವಲ್ಪ ಅಡೆತಡೆಗಳು ಇದಾವೆ, ಅದರಿಂದ ನೀವು ಹೊರಗ್ ಬಂದು ನಿಮ್ಮ ಜೀವನದ ಏಳಿಗೆ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸಾಕಷ್ಟು ಜನ ನಿಮ್ಮನ್ನ ಕುಗ್ಗಿಸ್ತಿದ್ದಾರೆ, ತುಂಬಾ ಹರ್ಟ್ ಮಾಡ್ತಿದ್ದಾರೆ, ವಯಸ್ಸಾಗ್ತಿದೆ, ಮದ್ವೆ ಆಗ್ತಿಲ್ಲ ಅಂತೇಳಿ ತುಂಬಾನೇ ಕೆಳ ಮಟ್ಟಕ್ಕೆ ಅವಮಾನ ಮಾಡೋದಾಗ್ಲಿ, ಹರ್ಟ್ ಮಾಡೋದಾಗ್ಲಿ, ಚುಚ್ಚಿ ಮಾತಾಡೋದಾಗ್ಲಿ ಮಾಡ್ತಿದ್ದಾರೆ. ಅದರಿಂದ ತುಂಬಾನೇ ನಿಮಗೆ ನೋವಾಗಿದೆ. ಈ ನೋವೆಲ್ಲ ತಾತ್ಕಾಲಿಕ. ಇದರಿಂದ ನೀವು ಮುಂದೆ ಏನಾಗುತ್ತೆ ಅಂದ್ರೆ, ನೀವು ಅನ್ಕೊಂಡದಕ್ಕಿಂತ ಒಳ್ಳೆಯ ವರ ಅಥವಾ ವಧು ನಿಮಗೆ ಸಿಗೋದ್ರಿಂದ ಅವರೇ ಶಾಕ್ ಆಗುತ್ತೆ, ಇಂಥವ್ರಿಗೆ ಇಂಥವ್ರು ಸಿಕ್ಕಿದ್ರ, ಇಷ್ಟು ಒಳ್ಳೆಯವ್ರು ಸಿಕ್ಕಿದ್ರ, ಎಷ್ಟು ಚೆನ್ನಾಗಿದ್ದಾರೆ ಅನ್ನೋ ರೀತಿ ನೀವು ಸಾಂಸಾರಿಕ ಜೀವನ ಇರುತ್ತೆ ಮುಂದೆ. ನನ್ನ ಆಶೀರ್ವಾದ ಕೃಪೆಯಿಂದ ನಿಮಗೆ ಸಿಗುತ್ತೆ. ಸ್ವಲ್ಪ ಇವಾಗ ತಾಳ್ಮೆಯಿಂದ ಇರ್ರಿ, ಈ ಸಮಸ್ಯೆಗಳೆಲ್ಲ ತಾತ್ಕಾಲಿಕ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಯಾರಿಗೆಲ್ಲ ಮದ್ವೆ ಆಗೋದು ಇಷ್ಟ ಇಲ್ಲ ಅಂತ ಇದೀರಲ್ಲ, ಅಂತವರು ನೀವು ಮುಕ್ತವಾಗಿ ಮಾತನಾಡೋದನ್ನ ಕಲೀರಿ. ನೀವು ಮಾತಾಡ್ಲಿಲ್ಲ, ನೀವು ಮನ್ಸಲ್ಲೇ ಎಲ್ಲ ಇಟ್ಟುಕೊಂಡು ಸೈಲೆಂಟ್ ಆಗಿದ್ರೆ ಹೇಗೆ ಅರ್ಥ ಆಗುತ್ತೆ ಅಂತ ಇಲ್ಲಿ ಕೇಳ್ತಿದ್ದಾರೆ. ಇನ್ನು ಕೆಲವರು ಮಾತಾಡಿ ಹೇಳಿ ಅರ್ಥ ಮಾಡ್ಸೋಕ್ ಪ್ರಯತ್ನ ಮಾಡಿದ್ರೆ ನಮ್ಮ ತಂದೆ ತಾಯಿಗಳಿಗೆ ಅರ್ಥ ಆಗ್ತಿಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕೆಲವೊಂದು ಏನಾಗಿರುತ್ತೆ ಅಂತಂದ್ರೆ, ತಂದೆ ತಾಯಿ ಡಿಸಿಷನ್ಸ್ ನ ತಗೋತಿದ್ದಾರೆ ಅಂದ್ರೆ ಯೋಚನೆ ಮಾಡಿನೇ ಡಿಸಿಷನ್ಸ್ ನ ತಗೋತಿರ್ತಾರೆ. ನೀವು ಅದನ್ನ ರೆಸ್ಪೆಕ್ಟ್ ಮಾಡ್ರಿ. ಯಾವ ಒಂದು ಟೈಮ್ ನಲ್ಲಿ ಏನೊಂದು ಕೆಲಸಗಳಾಗಿರ್ಲಿ, ಏನೊಂದು ಏನು ಶುಭ ಸಮಾರಂಭಗಳಾಗಿರ್ಲಿ ಆಗ್ಬೇಕಾಗಿರುತ್ತೆ. ಅದನ್ನ ಯಾರ ಕಡೆಯಿಂದನೂ ತಪ್ಪಿಸೋದಕ್ಕೆ ಸಾಧ್ಯ ಇರೋದಿಲ್ಲ, ಆಯ್ತಾ? ನಿಮಗೆ ಅದು ಇವಾಗ ಸರಿ ಅನ್ನಿಸ್ದೇ ಇರಬಹುದು, ಮುಂದೆ ಅದು ನಿಮಗೆ ಒಳ್ಳೆಯದಕ್ಕೆ ಆಗಿರುತ್ತೆ ಅನ್ನೋದು ನಿಮಗೆ ರಿಯಲೈಸ್ ಆಗುತ್ತೆ. ಖಂಡಿತವಾಗ್ಲೂ ಒಳ್ಳೇದೇ ಆಗಿರುತ್ತೆ. ನೀವು ನಿಮ್ಮ ಮನಸ್ಸನ್ನು ಸಹಿತ ನೀವು ಬದಲಾಯಿಸ್ಕೊಳ್ರಿ ಅಂತ ಇಲ್ಲಿ ಒಂದು advice ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಪ್ರೀತಿಯ ವಿಷಯದಲ್ಲಿ ಗೊಂದಲ, ಅನುಮಾನ ಇದಾವೆ, ಮೋಸ ಹೋಗ್ತಿದ್ದೀನೇನೋ ಅನ್ನೋ ಭಯ, ಮನಸ್ಸಿಗೆ ತೃಪ್ತಿ ಭಾವನೆ ಇಲ್ಲ, ಕಸಿವಿಸಿ ಜಾಸ್ತಿ ಇದೆ. ಇಂಥವ್ರು ಏನ್ ಮಾಡ್ಬೇಕು ಅಂದ್ರೆ ಸ್ಪಷ್ಟವಾಗಿ ನೀವು ಅವ್ರ ಜೊತೆ ನೀವು ಕಮ್ಯುನಿಕೇಟ್ ಮಾಡಿ, ಅವ್ರ ಬಗ್ಗೆ ಹೆಚ್ಚು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ಇನ್ನೊಂದೇನಂದ್ರೆ, ನಿಮ್ ಪ್ರೀತಿ ನಿಜವಾಗಿತ್ತು ಅಂತಂದ್ರೆ ಖಂಡಿತವಾಗ್ಲೂ ನಾನೇ ನಿಮಗೆ ಒಂದಾಗೋ ಹಾಗೆ ಮಾಡ್ತೀನಿ. ಅಲ್ಲಿ ಇಬ್ರಲ್ಲಿ ಒಬ್ರಲ್ಲಿ ಏನೇ ಕೊರತೆ ಇದ್ರೂನು ನಿಮ್ಗೆ ಮುಂದಿನ ಜೀವನದಲ್ಲಿ ಕಷ್ಟ ಆಗುತ್ತೆ ಅಂದ್ರು ಅದನ್ನ ಈಡೇರೋದಕ್ಕೆ ನಾನ್ ಬಿಡೋದಿಲ್ಲ. ಹಂಗೂ ನಿಮ್ಗೆ ಕರ್ಮಕ್ಕೆ ಅನುಗುಣವಾಗಿ ನಿಮ್ಮ ಪ್ರೀತಿಯಲ್ಲಿ ನಿಮಗೆ ಗೆಲುವು ಬಂತು ಅಂದ್ರೆ ಆ ಒಂದು ನಿಮ್ಮ ಏನು ಪ್ರೀತಿಯ ಜೀವನ ಇದೆಯಲ್ಲ ಸುಗಮವಾಗಿ ಸಾಗುತ್ತೆ. ಸ್ವಲ್ಪ ಏರುಪೇರು ಇದ್ರೂನು ನೀವು ಅದನ್ನ ಹೊಂದ್ಕೊಂಡು ಮುಂದುವರಿಸ್ಕೊಂಡು ಹೋದ್ರೆ ಪ್ರೀತಿಯ ಜೀವನನು ಸಕ್ಸಸ್ಫುಲ್ ಆಗಿ ನೀವು ಸಾಗಿಸ್ತಾ ಹೋಗ್ತೀರಾ. ಗೆಲುವು ನಿಶ್ಚಿತ ನಿಮ್ಮ ಪ್ರೀತಿಯ ಜೀವನದಲ್ಲಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈಗ ನೀವು ಇಷ್ಟಪಟ್ಟು ಮದುವೆ ಆಗಿದ್ದೀರಿ ಅಂತಂದ್ರೆ ಅರ್ಥ ಮಾಡ್ಕೊಂಡು ಮುಂದುವರಿರಿ. ಸಣ್ಣ ಪುಟ್ಟ ವಿಷಯಗಳಿಗೂ ಸಹಿತ ನೀವು ಮನಸ್ತಾಪನೆ ಮಾಡ್ಕೊಳೋದಕ್ಕೆ ಹೋಗ್ಬೇಡಿ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಂದ ನೀವು ಬಗೆಹರಿಸ್ಕೊಂಡು ಮುಂದುವರೆದ್ರೆ ನಿಮ್ಮ ಪ್ರೀತಿಯ ಜೀವನನು ಚೆನ್ನಾಗಿರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಏನಂತಂದ್ರೆ ಮಕ್ಕಳ ವಿಷಯದಲ್ಲಿ ಬಹಳನೇ ಚಿಂತೆ ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಏನ್ ಚಿಂತೆ ಅಂತಂದ್ರೆ ಮಕ್ಕಳು ಆರೋಗ್ಯವಾಗಿ ಹುಟ್ಟುತ್ತಿಲ್ಲ, 3 ತಿಂಗಳಿಗೆ ಆಗ್ಲಿ 6 ತಿಂಗಳಿಗೆ ಆಗ್ಲಿ ಅಬಾರ್ಷನ್ ಆಗ್ತಿದೆ, ಹೇಗೆ ಈ ಒಂದು ಸಮಸ್ಯೆಯಿಂದ ಹೊರಗೆ ಬರೋದು, ಮಗುನ ನಮ್ಮ ಕೈಗೆ ಹತ್ತಿಸ್ಕೊಳೋದು ಹೇಗೆ, ಆ ಮಗುವಿಗೋಸ್ಕರ ಏನ್ ಮಾಡ್ಬೇಕು ಅಂತ ಕೇಳ್ತಿದ್ರೆ ನಾನು saibaba ಸಂಕಷ್ಟ ಸ್ತೋತ್ರ ಇದೆ, ಅದನ್ನ ಪಾರಾಯಣ ಮಾಡ್ರಿ, ಸಚ್ಚರಿತ ಪಾರಾಯಣ ಮಾಡ್ರಿ, ಪ್ರೆಗ್ನೆನ್ಸಿ ಇದ್ದಾಗ ಪಾಸಿಟಿವ್ ಆಗಿರ್ರಿ, ಡಾಕ್ಟರ್ಸ್ ಏನು ಸಜೆಷನ್ಸ್ ನ ಕೊಡ್ತಾರಲ್ಲ ಅದನ್ನೆಲ್ಲ ಪಾಲಿಸ್ರಿ. ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲೇ ಬಹಳನೇ ಇರೋದು ಮುಖ್ಯ. ಯಾಕೆಂದ್ರೆ ಪದೇ ಪದೇ ಮಿಸ್ಕ್ಯಾರೇಜ್ ಆಗಿ ನಿಮ್ಗೆ ಚಿಂತೆ ಆಗ್ಬಿಟ್ಟಿರುತ್ತಲ್ವಾ, ಆ ಒಂದು ನೆಗೆಟಿವಿಟಿಯಿಂದ ಏನಾಗುತ್ತೆ, ಮತ್ತೆ ಪ್ರೆಗ್ನೆಂಟ್ ಆದಾಗ್ಲೆಲ್ಲ ಅದೇ ಭಯದಲ್ಲಿ ಇದ್ಬಿಡ್ತೀರಾ. ಆ ತರ ಭಯದಿಂದ ಇರೋದಕ್ಕೆ ಹೋಗ್ಬೇಡಿ. ತಾಯಿ ಆದವರು ತುಂಬಾನೇ ಸ್ಟ್ರಾಂಗ್ ಆಗಿರ್ಬೇಕು. ನಾನು ಆರೋಗ್ಯವಾಗಿದ್ದೀನಿ, ನನ್ನ ಮಗು ಆರೋಗ್ಯವಾಗಿದೆ, ಬಾಬನ ಆಶೀರ್ವಾದದಿಂದ ಎಲ್ಲವೂ ನನಗೆ ಒಳ್ಳೇದೇ ಆಗುತ್ತೆ, ನನಗೆ ಆರೋಗ್ಯವಾಗಿರೋ ಮಗು ಹುಟ್ಟುತ್ತೆ ಅಂತೇಳಿ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡೋದ್ರಿಂದ ನಿಮ್ಮ ಮಗು ನಿಮಗೆ ಕೈ ಹತ್ತುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಗೊಂದಲಗಳಿದಾವೆ, ಕಾನ್ಸಂಟ್ರೇಷನ್ ಕಮ್ಮಿ ಆಗಿದೆ, ಕೆಲವರ ಮಾರ್ಗದರ್ಶನ ನಿಮಗೆ ಅಗತ್ಯ ಇದೆ. ಏನಂತಂದ್ರೆ ತಂದೆ ತಾಯಿಗಳದೇ ಆಗಿರ್ಲಿ, ಟೀಚರ್ಸ್ಗಳದೇ ಆಗಿರ್ಲಿ, ನೀವು ಎಕ್ಸ್ಟ್ರಾ ಕ್ಲಾಸಸ್ನ ತಗೊಳೋದು ಉತ್ತಮ. ನೀವು ಕರೆಕ್ಟಾಗಿ ಗೊತ್ತಿಲ್ಲದೆ ಇರೋದನ್ನ ತಿಳ್ಕೊಂಡು ಕಲಿಯೋದಕ್ಕೆ ಪ್ರಯತ್ನ ಮಾಡಿ, ಖಂಡಿತವಾಗ್ಲೂ ನೀವು ಸಕ್ಸಸ್ ಅನ್ನೋದು ಸಿಗುತ್ತೆ ಎಜುಕೇಶನ್ ಅಲ್ಲಿ ಅಂತ ಹೇಳಿ ಹೇಳ್ತಿದ್ದಾರೆ. ಗ್ರೂಪ್ ಸ್ಟಡೀಸ್ನ ಮಾಡ್ರಿ. ಗ್ರೂಪ್ ಸ್ಟಡೀಸ್ ಅಲ್ಲಿ ಅನಾವಶ್ಯಕ ಮಾತುಗಳನ್ನ ಮಾತಾಡೋದ್ರ ಬದಲಿ ನಿಮ್ಮ ಸಮಸ್ಯೆಗಳು ಏನು ಪಾಠದಲ್ಲಿ ಬರ್ತಕ್ಕಂತಹ ಯಾವುದೇ ಪುಟ್ಟ ಸಮಸ್ಯೆಗಳನ್ನ ಕ್ಲಾರಿಟಿ ಮಾಡ್ಕೊಳ್ರಿ. ಕಾನ್ಸಂಟ್ರೇಷನ್ ಕೊಟ್ಟು ನೀವು ಓದೋದ್ರಿಂದ ನಿಮಗೆ ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಸಿಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಹಣಕಾಸಿನ ವಿಷಯದಲ್ಲಿ ಹೇಳೋದಾದ್ರೆ ಕೆಲವೊಂದು ತಪ್ಪು ನಿರ್ಧಾರಗಳನ್ನ ಆಲ್ರೆಡಿ ತಗೊಂಡ್ಬಿಟ್ಟಿದ್ದೀರಾ. ಚೀಟಿದು ಇದ್ರೊಳಗೆ ದುಡ್ಡನ್ನ ಹಾಕ್ಬಿಟ್ಟಿದ್ರಿ, ಅಲ್ಲಿಂದ ದುಡ್ಡು ಬರ್ತಿಲ್ಲ, ಸ್ಟಕ್ ಆಗಿ ಹೋಗ್ಬಿಟ್ಟಿದೆ, ಏನ್ ಮಾಡೋದು, ಸಾಕಾಗೋಗ್ಬಿಟ್ಟಿದೆ ಈ ಹಣದ ದುಬ್ಬರದಿಂದ, ಸಮಸ್ಯೆಯಿಂದ, ಹೇಗೆ ಇದರಿಂದ ಹೊರಗೆ ಬರೋದು ಅಂತ ಕೇಳ್ತಿದ್ರೆ, ಚಾಕಚಕ್ಯತೆ ಮತ್ತು ನಿಯಂತ್ರಣ ನಿಮ್ಮ ಬಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಜಾಣರಾಗಿ ದುಡ್ಡನ್ನ ಯಾವ ರೀತಿ ಇಸ್ಕೋಬೇಕು ಅಂತೇಳಿ ನೀವು ಪ್ಲಾನ್ ಮಾಡಿ ಕರೆಕ್ಟಾಗಿ. ಅವರಿಗೆ ದುಡ್ಡು ಬರ್ಲಿ ಅಂತೇಳಿ ನೀವು ಅವ್ರಿಗೆ ಹರಿಸ್ರಿ. ನಾಲ್ಕು ಜನ ಗುಂಪಲ್ಲಿ ಹೋಗಿ ಇದು ಮಾಡಿ ಕಂಪ್ಲೇಂಟ್ ರೈಸ್ ಆದ್ರೂ ಮಾಡಿ ನೀವು ನಿಮ್ಮ ಹಣನ ಮರಳಿ ಪಡ್ಕೋಬಹುದು ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವ್ರಿಗೆ ಏನು ಹೇಳ್ತಿದ್ದಾರೆ ಅಂತಂದ್ರೆ, ಟೀಮ್ ವರ್ಕ್ ಆಗಿರ್ಲಿ, ಬಿಸ್ನೆಸ್ ಅಲ್ಲಿ ಆಗಿರ್ಲಿ, ನೀವು ಎಲ್ಲರೂ ಒಟ್ಟಿಗೆ ಸೇರಿ ಪ್ರಯತ್ನ ಮಾಡಿದ್ರೆ ಲಾಭ ನಿಮ್ದೇ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಹಣದ ವಿಷಯದಲ್ಲಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಪ್ರಮೋಷನ್ ದೊರಕುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಶ್ರಮಕ್ಕೆ ಒಳ್ಳೆಯ ಫಲ ಸಿಗುತ್ತೆ, ನಿಮಗೆ ಒಳ್ಳೆಯ ರೆಕಗ್ನೈಸೇಷನ್ ಅಂತಂದ್ರೆ ನಿಮ್ಮನ್ನ ಗುರುತಿಸ್ತಾರೆ, ಓ ಇವರಿಂದನೇ ಇಷ್ಟೆಲ್ಲ ನಮಗೆ ಪ್ರಾಫಿಟ್ ಆಗಿದ್ದು ಅಂತೇಳಿ ಒಂದು ಒಳ್ಳೆಯ ಹೆಸರು ಕೂಡ ನಿಮಗೆ ಬರುತ್ತೆ. ನಿಮ್ಮ ಒಂದು ಚಾಣಕ್ಯ ತರ ನೀವು ಯೋಚನೆ ಮಾಡೋ ರೀತಿ ಆಗಿರ್ಲಿ, ನೀವು ಏನೋ ಒಂದು ಸಿಚುಯೇಷನ್ ಹ್ಯಾಂಡಲ್ ಮಾಡೋ ರೀತಿ ಆಗಿರ್ಲಿ, ಅದು ನಿಮ್ಮ ಒಂದು ಬಾಸ್ಗೆ ಬಹಳನೇ ಇಷ್ಟ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರು ಓನ್ ಬಿಸ್ನೆಸ್ ನ ಮಾಡ್ತಿದ್ದಾರೆ, ಅದು ಸಣ್ಣ ಪುಟ್ಟದ್ದೇ ಆಗಿರ್ಲಿ ದೊಡ್ಡದ್ದೇ ಆಗಿರ್ಲಿ, ನೀವು ಅಲ್ಲಿ ಕೆಲವೊಂದು ಕ್ಲೆನ್ಸಿಂಗ್ ಪ್ರೋಸೆಸ್ ನ ಮಾಡ್ಕೊಳ್ರಿ. ಅಂಗಡಿನಲ್ಲೇ ಆಗಿರ್ಲಿ ಏನೇ ಆಗಿರ್ಲಿ ಸ್ವಲ್ಪ ಕ್ಲೀನ್ ಆಗಿ ಇಟ್ಕೊಳೋದು, ಧೂಳು ಜಾಡಗಳನ್ನ ತೆಗೆಯೋದು, ದೇವರ ಒಂದು ನಾಮ ಜಪಗಳನ್ನ ಅಲ್ಲಿ ಪ್ಲೇ ಮಾಡೋದು ಅಂಗಡಿನಲ್ಲಿ, ಪಾಸಿಟಿವ್ ಆಗಿ ಅಂಗಡಿ ಒಳಗಡೆ ಹೋಗ್ಬೇಕು ನೀವು ಖಂಡಿತವಾಗ್ಲು. ಇಂಥದ್ದೆಲ್ಲ ಪಾಸಿಟಿವ್ ಆಗಿ ಇರ್ತಕ್ಕಂಥ ಕೆಲವೊಂದು ರಿಚುವಲ್ಸ್ ನ ನೀವು ಮಾಡ್ಬೇಕು. ಮನೆ ದೇವರ ಪೂಜೆ ಆಗಿರ್ಲಿ, ವ್ರತಗಳಲ್ಲಿ ಆಚರಣೆಗಳನ್ನಾಗಿರ್ಲಿ ನೀವು ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ನೆಲೆಸೋದಕ್ಕೆ ಸಹಾಯ ಆಗುತ್ತೆ. ಮನೆ ದೇವರಿಗೆ ಹೋಗಿಲ್ಲ ಅಂದ್ರೆ ಹೋಗ್ ಬನ್ನಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಆರೋಗ್ಯ ವಿಷಯಕ್ಕೆ ಹೇಳೋದಾದ್ರೆ ಸಾಕಷ್ಟು ಸ್ಟ್ರೆಸ್ಸು, ಹೆಂಗೆ ಅಂದ್ರೆ ಚಿಂತೆಗಳನ್ನೆಲ್ಲ ನಿಮ್ಮ ಮೇಲೇನೆ ಹಾಕೊಂಡ್ಬಿಟ್ಟಿದ್ದೀರಾ. ಅದು ಯಾವ್ದು ಅಂತ ಹೇಳ್ಬೇಕು, ಒಂದ ಎರಡ ಸಾಕಷ್ಟು ಇದಾವೆ. ಹೆಚ್ಚು ಯೋಚನೆ ಮಾಡ್ತೀರಾ, ಆಂಗ್ಸೈಟಿ ಬೇರೆ ಇದೆ ಅದ್ರೊಳಗಡೆ. ಯಾವ್ದನ್ನ ಎಷ್ಟು ಯೋಚನೆ ಮಾಡ್ಬೇಕು, ಯಾವ್ದನ್ನ ಹೇಗೆ ನಿಭಾಯಿಸ್ಬೇಕು ಅನ್ನೋದನ್ನ ನೀವು ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಈಸಿಯಾಗಿನೇ ಸರಳವಾಗಿನೇ ಎಲ್ಲಾನು ಬಗೆಹರಿಯುತ್ತೆ. ಸುಮ್ನೆ ಕಾಂಪ್ಲಿಕೇಟೆಡ್ ಮಾಡ್ಕೊಂಡು ಚಿಂತೆ ಮಾಡ್ತಾ ಅದನ್ನ ನೀವು ಹೆಚ್ಚಿಗೆ ಮಾಡ್ಕೋತಿದ್ದೀರಾ ನಿಮ್ಮ ಆರೋಗ್ಯದ ಸಮಸ್ಯೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಗೆ ಅದ್ರ ಬಗ್ಗೆ ಏನಾದ್ರೂ ಹೆಚ್ಚಿನದಾಗಿ ತಿಳ್ಕೋಬೇಕು ಅಂತಂದ್ರೆ ಯಾರ್ದಾದ್ರು ಸಹಾಯ ತಗೊಳ್ರಿ. ಎಲ್ಲಾ ಜವಾಬ್ದಾರಿಗಳನ್ನ ನಿಮ್ಮ ಮೇಲೆ ಹೊತ್ಕೊಂಡು ಚಿಂತೆ ಮಾಡೋದ್ರಿಂದ ಸಮಸ್ಯೆಗಳು ಬಗೆಹರಿಯೋದಿಲ್ಲ, ಅದರಿಂದ ನಿಮ್ಮ ಆರೋಗ್ಯ ಹಾಳಾಗ್ತಿದೆ. ನೀವು ನಿಮ್ಮ ಬಗ್ಗೆನೂ ಸ್ವಲ್ಪ ಕಾಳಜಿ ವಹಿಸ್ರಿ. ಈಗ ದೇವ್ರ ಭೂಮಿ ಮೇಲೆ ಹುಟ್ಟಿಸಿದಾನೆ ಅಂತಂದ್ರೆ ಒಂದು ಜೀವಿಗೆ ಎಲ್ಲಾದ್ರೂ ಒಂದು ತುತ್ತು ಅನ್ನನ ಕೊಟ್ಟೆ ಕೊಡ್ತಾನೆ ತಾನೆ. ಅದೇ ರೀತಿ ನಿಮ್ಮ ಮಕ್ಕಳಿಗಾಗಿರ್ಲಿ ಇನ್ಯಾರಿಗೆ ಸಲುವಾಗಿ ನೀವು ಇಷ್ಟೊಂದು ಕಷ್ಟ ಪಡ್ತಿದ್ದೀರಲ್ಲ, ಚಿಂತೆ ಮಾಡ್ತಿದ್ದೀರಲ್ಲ, ಅವ್ರಿಗೂ ಒಂದು ಜೀವನ ಇರುತ್ತೆ, ಅವ್ರದ್ದು ಅವರದೇ ಆದ ಜವಾಬ್ದಾರಿಗಳು ಇರ್ತವೆ ಅಲ್ವಾ. ಅವರಿಗೆ ಅವ್ರ ಜವಾಬ್ದಾರಿ ಟೈಮ್ ಬಂದಾಗ ಬರುತ್ತೆ. ನಿಮ್ಮ ಕರ್ತವ್ಯ ಏನು ಅದನ್ನ ನೀವು ಕರೆಕ್ಟಾಗಿ ನಿಭಾಯಿಸ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಆರೋಗ್ಯದ ಬಗ್ಗೆ ನೀವು ಕಾಳಜಿ ವಹಿಸ್ರಿ, ಎಲ್ಲವೂ ಸರಿ ಹೋಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಪ್ರತಿದಿನ ದೇವರ ದೇವಸ್ಥಾನಕ್ಕೆ ಹೋಗ್ರಿ, ದಾನ ಧರ್ಮಗಳನ್ನ ಮಾಡ್ರಿ, ಜಪಗಳನ್ನ ಮಾಡ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರು ಈ ದೊಡ್ಡ ಹೂಡಿಕೆ ಅಂತಂದ್ರೆ ಬಂಗಾರ ತಗೋಬೇಕು, ಏನ್ ಮಾಡೋದು, ಕೆಲವರು ಬಂಗಾರಗಳನ್ನ ಬಿಡಿಸೋಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ನಿಮಗೆ ಲಾಭಗಳು, ಅವಕಾಶಗಳು ನಿಮ್ಮ ಜೀವನದಲ್ಲಿ ಬರ್ತಿದಾವೆ. ಆ ಒಂದು ಅವಕಾಶನ ಬಳಸ್ಕೊಂಡು ನಿಮಗೆ ಏನ್ ಬೇಕೋ ಅವುಗಳನ್ನ ನೀವು ತಗೊಳ್ರಿ. ಆಮೇಲೆ ನೀವೇನು ಬಂಗಾರಗಳು ಒತ್ತೆ ಇಟ್ಟಿದ್ದೀರಲ್ಲ, ಬಿಡಿಸ್ಕೊಳಕ್ ಆಗುತ್ತೋ ಇಲ್ಲೋ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಶೀಘ್ರದಲ್ಲೇ ನಿಮ್ಗೆ ಹಣ ಬರುತ್ತೆ. ಅದರಿಂದ ನೀವು ಇಟ್ಟಿರ್ತಕ್ಕಂತಹ ಬಂಗಾರಗಳಾಗಿರ್ಲಿ, ಬೆಳ್ಳಿ ಏನೇ ಆಗಿರ್ಲಿ, ನೀವು ಅದನ್ನ ಬಿಡಿಸ್ಕೋತೀರಾ ಅಂತ ಒಂದು ಅವಕಾಶ ನಾನು ನಿಮಗೆ ಕೊಡ್ತೀನಿ. ಇಷ್ಟು ದಿನ ನೀವು ಕಷ್ಟಪಟ್ಟಿದ್ದನ್ನು ಬಿಡಿಸ್ಕೋಬೇಕು ಅಂತೇಳಿ ಈಗ ಸರಳವಾಗಿ ಅದು ನಿಮ್ಗೆ ಹತ್ರ ಬರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಬೇರೆ ರಾಜ್ಯಗಳಿಗೆ, ಬೇರೆ ದೇಶಗಳಿಗೆ ಹೋಗ್ಬೇಕು, ಅದಾಗುತ್ತೋ ಇಲ್ವೋ, ಇಷ್ಟೆಲ್ಲ ಪ್ರಯತ್ನ ಮಾಡ್ತಿದ್ದೀನಿ, ಇನ್ನಾದ್ರೂ ಅದಾಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ಖಂಡಿತವಾಗ್ಲೂ ನಿಮ್ಗೆ ಅವಕಾಶಗಳು ದೊರಕುತ್ತೆ. ಯಾವುದೇ ಅಡ್ಡಿಗಳು, ಇಷ್ಟು ದಿನ ನೀವು ಏನೆಲ್ಲ ಪ್ರಯತ್ನ ಮಾಡಿದ್ರಿ, ವೀಸಾ ಪಾಸ್ಪೋರ್ಟ್ಗೆ ಆಗಿರ್ಲಿ, ಏನಕ್ಕೆ ಆಗಿರ್ಲಿ, ಅಡ್ಡಿಗಳಾಗಿದ್ವಲ್ಲ, ಎಲ್ಲ ಅಡೆತಡೆಗಳೆಲ್ಲ ದೂರ ಆಗಿ ನೀವು ನಿಮ್ಮ ಇಚ್ಛೆಯಂತೆ ನೀವು ಇಚ್ಛಿತ ಪ್ರದೇಶಕ್ಕೆ ಹೋಗ್ತಕ್ಕಂಥ ಅವಕಾಶನೂ ಇದೆ. ಧಾರ್ಮಿಕ ಪ್ರಯಾಣನೂ ಕೂಡ ನೀವು ಮಾಡ್ತೀರಾ. ಅದರಿಂದ ನಿಮಗೆ ಹೆಚ್ಚು ಲಾಭ ಸಿಗುತ್ತೆ, ಮಾನಸಿಕ ಶಾಂತಿ, ನೆಮ್ಮದಿ, ಸುಖ ಸಿಗುತ್ತೆ ಅಂತಾನೆ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ ಕೆಲವರು ನಿಮ್ಮ ಬೆನ್ನಿಗೆ ನಿಂತಿರೋ ತರ ಜೊತೆಗಿದ್ದಾರೆ, ಆದ್ರೆ ನಿಮಗೆ ಅವ್ರು ಮೋಸ ಮಾಡ್ತಿದ್ದಾರೆ. ಅವ್ರ ಕಡೆ ಸ್ವಲ್ಪ ನೀವು ಹುಷಾರಾಗಿರ್ರಿ. ನಿಮಗೆ ಹಿಂದಿಂದ ನಿಂದನೆ ಮಾಡ್ತಿದ್ದಾರೆ ಅಂತವ್ರ ಬಗ್ಗೆ ನೀವು ಹೆಚ್ಚಾನೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ಯಾವುದಾದ್ರೂ ನಿಮ್ಮಲ್ಲಿ ಲೋಪ ಇತ್ತು ಅಂದ್ರೆ ಅದನ್ನ ನೀವು ಸರಿ ಮಾಡ್ಕೊಳ್ರಿ. ಕೆಲವರು ನಿಂದಿಸ್ತಿದ್ದಾರೆ ಅಂತಂದ್ರೆ ನಾವು ಕರೆಕ್ಟ್ ಆಗಿದ್ದೀವಿ ಅಂತಾನೂ ಅರ್ಥನೇ ಇಲ್ಲ ಅಂತ ಅನ್ನಲ್ಲ. ಆದರೆ ಕೆಲವು ವಿಚಾರಗಳಲ್ಲಿ ನಮ್ಮಲ್ಲೂ ತಪ್ಪುಗಳಿರ್ತವೆ, ಅದನ್ನ ನಾವು ಸುಧಾರಿಸ್ಕೊಳ್ಳೋದು ಸಹಿತ ಆಗಿರುತ್ತೆ. ಅದೇನು ತಪ್ಪು ಸರಿ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡು ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ರಿ. ಇದರಿಂದ ನಿಮ್ಗೆ ಯಾರು ನಿಂದನೆ ಮಾಡ್ತಿದಾರಲ್ಲ ಅದೆಲ್ಲ ಬಗೆಹರಿಯುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ ಜೀವನದಲ್ಲಿ ಒಳ್ಳೊಳ್ಳೆ ಸಪೋರ್ಟರ್ಸ್ನ ನಾನು ಕಳಿಸ್ತಿದ್ದೀನಿ, ತುಂಬಾನೇ ಸಪೋರ್ಟ್ ಇರ್ತಕ್ಕಂಥ ಜನರ ಜೊತೆಗಿದ್ದಾರೆ. ಅಂಥವ್ರು ಒಂದು ಆಶೀರ್ವಾದ ಪ್ರೀತಿಯಿಂದ ನಿಮಗೆ ಒಳ್ಳೇದೇ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ ಕೆಲವ್ರಿಗೆ ತುಂಬಾನೇ ಹರ್ಟ್ ಆಗಿದೆ, ತುಂಬಾನೇ ನೋವಾಗಿದೆ, ಸಾಕಾಗಿ ಹೋಗ್ಬಿಟ್ಟಿದೆ ಈ ಜೀವನ ಅನ್ನೋಷ್ಟು ಮಟ್ಟಿಗೆ ನಾನು ಕುಗ್ಗಿ ಹೋಗ್ಬಿಟ್ಟಿದ್ದೀನಿ ಅಂತೇಳಿ ಕೊರಗ್ತಿದ್ದೀರಾ. ಆದ್ರೆ ನಾನು ನಿಮ್ ಜೊತೆಗಿದ್ದೀನಿ, ನಾನ್ ನಿಮ್ ಕೈನ ಬಿಡೋದಿಲ್ಲ, ನಿಮಗೆ ನಾನೆಲ್ಲ ಒಳ್ಳೇದಾಗೋ ಹಾಗೆ ಮಾಡ್ತೀನಿ, ಕುಗ್ಗೋದಕ್ಕೆ ಹೋಗ್ಬೇಡಿ. ಯಾವುದೇ ಪರಿಸ್ಥಿತಿ ಏನೇ ಇದ್ರೂನು ಅದು ಕರ್ಮಕ್ಕೆ ಅನುಗುಣವಾಗಿ ಇರುತ್ತದೆ. ಕರ್ಮದ ಫಲ ನಿಮಗೆ ಎಷ್ಟು ಅದ್ಭುತವಾಗಿರುತ್ತದೆ ಅಂದ್ರೆ ನೀವು ಕೇಳದಿದ್ದಕ್ಕಿಂತ 100 ಪಟ್ಟಿ ನಿಮಗೆ ಎಲ್ಲಾನು ಸಿಗುತ್ತೆ. ಎಲ್ಲಿ ನೋವಾಗಿದೆಯೋ, ಎಲ್ಲಿ ಅವಮಾನವಾಗಿದೆಯೋ ಆ ಜಾಗದಲ್ಲೇ ನಿಮ್ಮನ್ನ ನಾನು ಎಬ್ಬಿಸಿ ನಿಲ್ಲಿಸ್ತೀನಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಜೀವನದ ಪಥದಲ್ಲಿ ಎಲ್ಲವೂ ಸುಲಭವಾಗುವುದಿಲ್ಲ. ಕೆಲವೊಮ್ಮೆ ನಾವು ಸೋತು ಬಿದ್ದಂತೆ ಭಾಸವಾಗುತ್ತದೆ, ದಾರಿಯೇ ಇಲ್ಲದಂತೆ ಕಾಣುತ್ತದೆ, ಮನಸ್ಸು ನಿರಾಶೆಯಿಂದ ತುಂಬುತ್ತದೆ, ಹೃದಯದಲ್ಲಿ ಭಯ ತಲೆದೋರುತ್ತದೆ. ಆದರೆ ನೆನಪಿಡಿ, ನೀವು ಒಂಟಿಯಾಗಿಲ್ಲ. ಬಾಬಾ ಯಾವಾಗಲೂ ನಿಮ್ಮ ಜೊತೆಯಲ್ಲಿದ್ದಾರೆ. ನೀವು ಬಿದ್ದ ಜಾಗದಲ್ಲೇ ಅವರು ಕೈ ಚಾಚುತ್ತಾರೆ, ನಿಮ್ಮನ್ನು ಎಬ್ಬಿಸಿ ನಿಲ್ಲಿಸುತ್ತಾರೆ, ಮತ್ತೆ ನಡೆಯಲು ಶಕ್ತಿ ತುಂಬುತ್ತಾರೆ. ಸೋಲು ಅಂತ್ಯವಲ್ಲ, ಅದು ಹೊಸ ಪ್ರಾರಂಭದ ಬೀಜ. ಬಾಬಾ ಜೊತೆ ಇದ್ದರೆ ಸೋಲು ನಿಮ್ಮ ಹತ್ತಿರವೂ ಸುಳಿಯುವುದಿಲ್ಲ, ಜಯವು ನಿಮ್ಮದಾಗುತ್ತದೆ. ಅವರ ಆಶೀರ್ವಾದವೇ ನಿಜವಾದ ಶಕ್ತಿ. ಪ್ರತಿ ಕಣ್ಣೀರು ಅವರು ನೋಡುತ್ತಾರೆ, ಪ್ರತಿ ನೋವನ್ನು ಅವರು ಅರ್ಥ ಮಾಡಿಕೊಳ್ಳುತ್ತಾರೆ. ಬಾಬಾರ ನಂಬಿಕೆ ಎಂದರೆ ಶಕ್ತಿ, ಬಾಬಾರ ಪ್ರೀತಿ ಎಂದರೆ ಆಸರೆ. ಅವರು ಕೈ ಹಿಡಿದರೆ ಯಾವುದೇ ದಾರಿ ಮುಚ್ಚುವುದಿಲ್ಲ. ಯಾವ ಬಾಗಿಲು ಮುಚ್ಚಿದರೂ ಹೊಸ ಬಾಗಿಲು ತೆರೆಸುತ್ತಾರೆ. ಸೋತು ಬಿದ್ದ ಮನಸ್ಸು ಮತ್ತೆ ಆತ್ಮವಿಶ್ವಾಸ ಪಡೆಯುತ್ತದೆ. ನಂಬಿಕೆಯೇ ನಿಮ್ಮ ಹೆಜ್ಜೆಗೆ ಬೆಳಕು ತರುತ್ತದೆ. ಬಾಬಾ ಜೊತೆ ನಡೆಯುವವನು ಎಂದಿಗೂ ಸೋಲುವುದಿಲ್ಲ. ಅವರು ನಮ್ಮನ್ನು ಹತ್ತಿರ ಹಿಡಿದು ನಡೆಸುತ್ತಾರೆ, ಜೀವನದ ಪಾಠಗಳನ್ನು ಕಲಿಸುತ್ತಾರೆ. ಕಷ್ಟವೇ ದಾರಿಯಾಗಿದ್ದರೂ ಬಾಬಾ ಆಶೀರ್ವಾದವೇ ಆಧಾರವಾಗಿದೆ. ಸೋಲು ನಿಮಗೆ ಹಾನಿ ಮಾಡುವುದಿಲ್ಲ, ಬಾಬಾ ಜೊತೆ ಅದು ಜಯದ ಮೆಟ್ಟಿಲಾಗಿದೆ. ಆದ್ದರಿಂದ ಚಿಂತಿಸಬೇಡಿ. ಸೋತು ಬಿದ್ದ ಜಾಗದಲ್ಲೇ ಬಾಬಾ ಕೈ ಹಿಡಿದು ನಿಮ್ಮನ್ನು ನಡೆಸುತ್ತಾರೆ. ಸೋಲನ್ನು ಬಾಬಾ ಜಯವನ್ನಾಗಿ ತಿರುಗಿಸುತ್ತಾರೆ. ಗೊಂದಲವನ್ನು ಸ್ಪಷ್ಟತೆಯಾಗಿ ಮಾಡುತ್ತಾರೆ. ನೋವನ್ನು ಶಕ್ತಿಯಾಗಿ ರೂಪಿಸುತ್ತಾರೆ. ಸೋತು ಬಿದ್ದ ಜಾಗದಲ್ಲೇ ಬಾಬಾ ಕೈ ಹಿಡಿದು ನಡೆಸುತ್ತಾರೆ. ಚಿಂತಿಸದಿರಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಸ್ನೇಹಿತರೆ, ಡಿಸ್ಕ್ರಿಪ್ಷನ್ ನಲ್ಲಿ ನಮ್ಮ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ನ ಹಾಕಿರ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರ ಗ್ರೂಪಿಗೆ ಜಾಯ್ನ್ ಆಗಬಹುದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.